Hi, hello, Namaskara. Welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು. ನಾನು ಕೆನಡಾದಿಂದ ಸಿಂಪಲ್ ಲೈಫ್ ಸ್ಟೈಲ್ vlogನ ಶೇರ್ ಮಾಡ್ತಾ ಇರ್ತೀನಿ, ಯಾವ ರೀತಿ ಇರುತ್ತೆ ಏನು ಅಂತ ಹೇಳ್ಬಿಟ್ಟು. ಸೊ ಇವತ್ತು ಬಂದು ಫ್ರೆಂಡ್ಸ್ ಎಲ್ಲ ಸೇರಿ potluck ಮಾಡ್ಕೊತಾ ಇದ್ದೀವಿ. ಸೊ ಎಲ್ಲಾದರೂ ಔಟ್ಸೈಡು ಪಾರ್ಕಲ್ಲಿ ಹೋಗೋಣ ಅಂದ್ಕೊತಾ ಇದ್ದೀವಿ. ಆ್ಯಕ್ಚುಲಿ ನಾನು ಚಪಾತಿ ಮಾಡ್ಕೊಂಬರ್ತೀನಿ ಅಂತ ಹೇಳಿದ್ದೆ, ಬಟ್ ಮಾರ್ನಿಂಗ್ ಇದು ಸ್ವಲ್ಪ ಲೈಟಾಗಿ ಹೆಡೇಕ್ ಇದೆ. ಇನ್ನು ಮಕ್ಕಳಿಗೆ ಸ್ವಲ್ಪ ಕರ್ಡ್ ರೈಸ್ ಸಹ ಮಾಡ್ಕೋಬೇಕು. ಅದಕ್ಕೋಸ್ಕರ ನಮ್ಮ ಹಸ್ಬೆಂಡ್ ಔಟ್ಸೈಡಿಂದ ಚಪಾತಿ ತಗೊಬರ್ತೀನಿ, ಕರ್ಡ್ ರೈಸ್ ಒಂದು ಮಾಡಿಬಿಡು ಅಂತ ಹೇಳಿದ್ರು. ಇವಾಗ ಕರ್ಡ್ ರೈಸ್ ಒಂದು ಮಾಡಿಬಿಡ್ತೀನಿ ನಾನು. ಚಪಾತಿ ಔಟ್ಸೈಡಿಂದ ತಗೊಬರ್ತಾರೆ, ಅದು ಸ್ವಲ್ಪ ಹೀಟ್ ಮಾಡಿಕೊಂಡು ತಗೊಂಡೋಗೋದಷ್ಟೇ. ಚೆನ್ನಾಗಿರುತ್ತೆ. ಒಂದ್ಸಲ ಯೂಸ್ ಮಾಡಿದ್ದೆ ನಾನು ಔಟ್ಸೈಡ್ದು ಚಪಾತಿ, ಎಲ್ಲನೂ ಫ್ರೆಶ್ ಆಗಿರುತ್ತೆ. ಅಂದರೆ ವೀಕೆಂಡು ಹೋದರೆ ಫ್ರೆಶ್ಶಾಗಿ ಸಿಗುತ್ತೆ, ವೀಕ್ ಡೇಸಲ್ಲಾದರೆ ಸ್ವಲ್ಪ ಫ್ರೆಶ್ ಆಗಿರೋದಿಲ್ಲ. ವೀಕೆಂಡ್ ಆದರೆ ಫ್ರೆಶ್ಶಾಗಿ ಇಡ್ತಾ ಇರ್ತಾರೆ ಅವತ್ತೇ. ಸೊ ಅದಕ್ಕೆ ಹೋಗಿದ್ದಾರೆ ಇವಾಗ ತೊಗೊಂಬರೋದಕ್ಕೆ. ನಾನಿವಾಗ ಮಕ್ಕಳಿಗೆ ಸ್ವಲ್ಪ ದೋಸೆ ಏನಾದರೂ ಮಾಡಿಕೊಟ್ಬಿಡ್ತೀನಿ, ದೋಸೆ ತಿಂದ್ಬಿಡ್ತಾರೆ. ನಾನು ಸ್ವಲ್ಪ ಕರ್ಡ್ ರೈಸ್ ಎಲ್ಲ ರೆಡಿ ಮಾಡ್ಕೊತೀನಿ. ಸೊ ಯಾವ ರೀತಿ ಯಾರ್ಯಾರು ಬರ್ತಾಯಿದ್ದಾರೆ ಏನು ಅಂತ ಎಲ್ಲ ತೋರಿಸ್ತೀನಿ ನಾನು. ಅಲ್ಲಿ ಪಾರ್ಕಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ಹೇಳ್ಬಿಟ್ಟು. ನಾವು ಯಾವತ್ತೂ ಹೋಗಿಲ್ಲ ಅಲ್ಲಿಗೆ, ಒಂದು 3 ಫ್ಯಾಮ್ಲೀಸ್ ಹೋಗ್ತಾ ಇದ್ದೀವಿ. ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಬಟ್ ಆಗಿಲ್ಲ. ಇವತ್ತು ಸ್ವಲ್ಪ ಆದರೂ ಚಳಿ ಇದೆ, ಸರಿ ಹೋಗೋಣ, ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಇನ್ನು ಡಿಸೈಡ್ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ನೋಡೋಣ ಎಲ್ಲಿಗೆ ಹೋಗ್ತಾ ಇದ್ದೀವಿ, ಅಲ್ಲಿ ಹೇಗಿರುತ್ತೆ ಏನು ಅಂತೆಲ್ಲ ತೋರಿಸ್ತೀನಿ. ಸೊ ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. Thank you.
ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಂಗೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಇವಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಇಲ್ಲಿ ಬಂದು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಫಾಸ್ಟಾಗಿ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಇನ್ನು ಹಸ್ಬೆಂಡು ಔಟ್ಸೈಡ್ ಹೋಗಿದ್ದಾರೆ. ಸೊ ಹಾಗಾಗಿ ಅವ್ರು ಬಂದಮೇಲೆ ನನಗೂ ಅವ್ರಿಗಿಬ್ರಿಗೂ ಒಂದೇ ಸಲ ಹಾಕ್ಕೊಳೋಣ, ಇವಾಗ ಮಕ್ಳಿಗೆ ಹಾಕ್ಬಿಟ್ಟು ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಮಕ್ಳಿಗೆ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ಮಧ್ಯಾಹ್ನ ಸ್ವಲ್ಪ ಲೇಟೇ ಆಗುತ್ತೆ, ಔಟ್ಸೈಡ್ ಹೋಗ್ತಾ ಇದೀವಲ್ಲ, ಅಲ್ಲೆಲ್ಲ ಆಟ ಆಡಿ ಆಮೇಲೆ ತಿನ್ನೋದು ಸ್ವಲ್ಪ ಲೇಟೇ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ದೋಸೆ ಆಗಲ್ಲ. ಸ್ವಲ್ಪ ಏನಾದರೂ ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಏನಾದರೂ ಕೊಡೋಣ, ಅದು ಸ್ವಲ್ಪ ಕುಡಿತಾರೆ ಅಂತ ಹೇಳ್ಬಿಟ್ಟು ಇಬ್ಬರಿಗೂ ಸ್ವಲ್ಪ ಸಬ್ಜಾ ಸೀಡ್ಸ್ ಹಾಕ್ಬಿಟ್ಟು ಆಮೇಲೆ ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡಿ ಕೊಡ್ತಾ ಇದ್ದೀನಿ. ಕುಡಿದ್ಬಿಡ್ತಾರೆ, ಆರಾಮಾಗಿ ಕುಡಿತಾರೆ ಇಬ್ಬರೂ, ನನಗೇನು ಪ್ರಾಬ್ಲಮ್ ಇರಲ್ಲ. ಇನ್ನು ಹಸ್ಬೆಂಡ್ ಬಂದಮೇಲೆ ಅವ್ರಿಗೂ ದೋಸೆ ಹಾಕ್ಕೊಟ್ಬಿಟ್ಟು ನಾನು ತಿಂದ್ಬಿಟ್ಟು ಆಮೇಲೆ ಚಪಾತಿ ಮಾಡೋಕೆ ರೆಡಿ ಆದೆ. ನಾರ್ಮಲಾಗಿ ಅವರು ಇಡ್ತಾರೆ ಅಂತ ಹೇಳಿದ್ದೆ ಅಲ್ವಾ, ಬಟ್ ಇವು ಈ ಸಲ ಏನೋ ಇಡಲಿಲ್ವಂತೆ. ಅದಕ್ಕೆ ಇನ್ನು ಕಾಲ್ ಮಾಡಿ ಹೇಳಿದ್ರು, ಇಲ್ಲ ಅವ್ರು ಇಡಲಿಲ್ಲ ಅಂತೇಳಿ. ಸರಿ ಬಾ ಮನೆಯಲ್ಲೇ ಮಾಡಿಬಿಡ್ತೀನಿ ಅಂತ ಹೇಳಿದೆ. ಇಲ್ಲ ಬೇರೆ ಏನಾದರೂ ಚೆಕ್ ಮಾಡ್ತೀನಿ ಇರು ಅಂತ ಹೇಳ್ಬಿಟ್ಟು ಮತ್ತೆ ಫ್ರೋಝನ್ ಸೈಡ್ ಹೋದ್ಮೇಲೆ ಈ ಚಪಾತಿ ಸಿಕ್ತಂತೆ. ಅವರು ಈ ಥರ ಒಂದೊಂದು ಚಪಾತಿಗೂ ಒಂದೊಂದು ಕವರ್ ಹಾಕಿ ಈ ರೀತಿ ಪ್ಯಾಕ್ ಮಾಡಿದ್ದಾರೆ ಫ್ರೋಝನ್ದು. ಸೊ ನಾವು ಸುಮ್ಮನೆ ಮನೆಗೆ ತೊಗೊಂಡು ಬಂದು ಸುಟ್ಕೊಂಡು ತಿನ್ನೋದಷ್ಟೇ. ಅದಕ್ಕೆ ಯಾವ ರೀತಿ ಬರುತ್ತೆ ಏನು ಅಂತ ಹೇಳ್ಬಿಟ್ಟು ಫಸ್ಟ್ ಒಂದು ಹಸ್ಬೆಂಡ್ ತಿಂತಾ ಇದ್ರೇ ಅವಾಗ ಒಂದು ಮಾಡಿ ಕೊಟ್ಬಿಟ್ಟೆ, ಯಾವ ರೀತಿ ಬರುತ್ತೆ, ಟೇಸ್ಟ್ ಚೆನ್ನಾಗಿದ್ದರೆ ಇದೇ ತಗೊಂಡೋಗೋಣ, ಚೆನ್ನಾಗಿಲ್ಲ ಅಂದರೆ ಮನೆಯಲ್ಲಿ ಮಾಡೋದು ಅಂತ ಹೇಳ್ಬಿಟ್ಟು. ಬಟ್ಟು ಇದು ಚೆನ್ನಾಗಿತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಆಶೀರ್ವಾದದಲ್ಲಿ ಅದು ಇದು ಎಲ್ಲ ಮಿಕ್ಸ್ ಮಾಡಿರ್ತಾರೆ, ಅಂದರೆ ಸ್ವಲ್ಪ ವೈಟಾಗಿ ಬರುತ್ತಲ್ವ, ಇದು ಆ ಥರ ಎಲ್ಲ ಪ್ಯೂರ್ ಗೋಧಿ ಹಿಟ್ಟು ಮಾಡಿದ್ರೆ, ಗೋಧಿ ಹಿಟ್ಟಲ್ಲಿ ಮಾಡಿದ್ರೆ ಯಾವ ರೀತಿ ಚಪಾತಿ ಬರುತ್ತೆ ಸೇಮ್ ಅದೇ ರೀತಿ ಬಂದಿತ್ತು. ತುಂಬ ಚೆನ್ನಾಗಿತ್ತು. ನಾವು ಹಸ್ಬೆಂಡು ಸುಡ್ತಾಯಿದ್ರು, ನಾನು ಮಾಡ್ತೀನಿ, ನಿನ್ನ ಮಕ್ಕಳಿಗಿಬ್ಬರಿಗೂ ರೆಡಿ ಮಾಡಿಬಿಟ್ಟು ನೀನು ಮಾಡೋಗು, ನೀನು ರೆಡಿ ಆಗೋಗು ಅಂತ ಹೇಳಿದ್ರು. ಹಾಗಾಗಿ ನಾನು ಸ್ವಲ್ಪ ರೈಸ್ ಇಟ್ಟಿದ್ದೆ, ರೈಸನ್ನು ಸ್ವಲ್ಪ ಅವಳು ಬೇರೆ ಇದರಲ್ಲಿ ತೆಗೆದುಬಿಟ್ಟು ಆರೋಗಿ ಬಿಟ್ಟಿದ್ದೀನಿ. ಯಾಕಂದರೆ ಮೊಸರು ಹಾಕಿದ್ರೆ ಬಿಸಿ ಅನ್ನಕ್ಕೆ ಮೊಸರು ಹಾಕಬಾರ್ದಲ್ವ, ಅದಕ್ಕೆ ಸ್ವಲ್ಪ ಆರಲಿ ಅಂತ ಹೇಳ್ಬಿಟ್ಟು ಅದು ಸೈಡ್ಗೆ ಇಟ್ಬಿಟ್ಟು ಇನ್ನು ಬಂದು ಮಕ್ಕಳಿಗಿಬ್ಬರಿಗೂ ರೆಡಿ ಮಾಡ್ತಾಯಿದ್ದೀನಿ. ನಾನು ಆಟ ಆಡಿ ಬಂದಮೇಲೆ ಸ್ನಾನ ಮಾಡ್ಸೋಣ ಅಂತ ಹೇಳಿ ಸ್ನಾನ ಏನು ಮಾಡಿಸಿಲ್ಲ. ಎಲ್ಲಿ ಯಾವಾಗಾದರೂ ಈ ಥರ ಔಟ್ಸೈಡ್ ಹೋಗೋವಾಗ ನಾನು ಸ್ನಾನ ಮಾಡಿಸಲ್ಲ, ಬಂದಮೇಲೆ ಸ್ನಾನ ಮಾಡಿಸ್ತೀನಿ. ಯಾಕಂದರೆ ಅಲ್ಲೆಲ್ಲ ಫುಲ್ ಹೊರ್ಲಾಡ್ತಿರ್ತಾರೆ, ಫುಲ್ ಆಟ ಆಡ್ತಾ ಇರ್ತಾರೆ. ಹಾಗಾಗಿ ನಾನು ಅವ್ರಿಗೂ ರೆಡಿ ಮಾಡಿಬಿಟ್ಟು ಆಮೇಲೆ ನಾನು ರೆಡಿಯಾಗಿ ಬಂದು ಮತ್ತೆ ಇಲ್ಲಿ ಮೊಸರನ್ನಕ್ಕೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಎಲ್ಲ ಕೊಟ್ಟು ಸ್ವಲ್ಪ ಹಾಲು ಹಾಕಿ ಹೋಗಿದ್ದೆ, ಅದೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಬಂದು ಮೊಸರು ಸ್ವಲ್ಪ ಒಗ್ಗರಣೆ ಎಲ್ಲ ಕೊಟ್ಟು ಇನ್ನು ಬರುವಾಗ ಹಾಗೆ ಪೊಮೊಗ್ರಾನೆಟ್ ತಂದಿದ್ರು, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಅದು ಮಿಕ್ಸ್ ಮಾಡಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಇನ್ನು ಹೋಗ್ತಾ ಇದ್ದೀವಿ. ಸೊ ಔಟ್ಸೈಡ್ ಅಂತೂ ಸ್ವಲ್ಪ ಇಲ್ಲಿ ಚೆನ್ನಾಗಿತ್ತು ನಮ್ಮ ಅಪಾರ್ಟ್ಮೆಂಟ್ ಹತ್ರ. ಔಟ್ಸೈಡ್ ಬಂದಿದ ತಕ್ಷಣ ಹಬ್ಬ ಬಿಸಿಲಿದೆ ಚೆನ್ನಾಗಿದೆ ಅಂತೇಳಿ, ಬಟ್ ಸ್ವಲ್ಪ ಗಾಳಿ ಇತ್ತು. ಓಕೆ, ಗಾಳಿ ಇದ್ದರೂ ಪರವಾಗಿಲ್ಲ, ಬಿಸಿಲಿದೆ ಹೇಳು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಬಟ್ ಅಲ್ಲಿ ಹೋಗ್ತಾ ಹೋಗ್ತಾ ಗೊತ್ತಾಯಿತು ಸ್ವಲ್ಪ ಚಳಿ ಅನ್ನಿಸ್ತು. ಅಂದರೆ ಬಿಸಿಲು ಬರುತ್ತೆ ಮತ್ತು ಬಿಸಿಲು ಹೋಗುತ್ತೆ, ಆ ರೀತಿ ಇತ್ತು. ಇನ್ನು ಹಾಗೆ ಹೋಗ್ತಾ ಹೋಗ್ತಾ ಬಿಂದು ಮನೆಗೆ ಹೋಗಿ ಬಿಂದು ಮಗನ್ನು ಪಿಕ್ ಮಾಡ್ಕೊತಾ ಹೋಗ್ತಾ ಇದ್ದೀವಿ. ಯಾಕಂದರೆ ಅವರು 6 ಜನ ಇದ್ದಾರೆ, ಸೊ ಕಾರಲ್ಲಿ ಇಡ್ಸಲ್ಲ. ಹಾಗಾಗಿ ಅವನು ಅದಿತ್ ನಮ್ಮ ಕಾರಲ್ಲಿ ಬಂದರೆ ಅವ್ರಿಗೆಲ್ಲ ಒಂದು ಕಾರ್ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಹೇಗೋ ಅದೇ ರೂಟೇ ಅಲ್ವಾ ಅಂತ ಹೇಳ್ಬಿಟ್ಟು ಅವ್ನಿಗೆ ಪಿಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಕೃತಿಕಾ ಅಂತೂ ಫುಲ್ ನಾಟಿ ಆಗಿಬಿಟ್ಟಿದ್ದಾಳೆ. ಯಾವ ಅದಿತ್ಗೆ ಅವನ ಹೆಸರು ಮಾತ್ರ ಚೆನ್ನಾಗಿ ಕರೀತಾಳೆ, ಅದಿತ್ ಅಂತ ಎಷ್ಟು ಕ್ಲಿಯರಾಗಿ ಕರೀತಾಳೆ ಅಂದರೆ ಅಷ್ಟು ಕ್ಲಿಯರಾಗಿ ಕರೀತಾಳೆ. ಸೊ ಇನ್ನು ಇಬ್ಬರು ಅಣ್ಣಂದರು ಆ ಕಡೆ ಒಬ್ರು ಈ ಕಡೆ ಒಬ್ರು ಕೂತ್ಕೊಂಡಿದ್ರೆ ಫುಲ್ ಇಬ್ರಿಗೂ ತೀಟೆ ಮಾಡಿಕೊಂಡು ಓಡ್ಕೊಂಡು ಫುಲ್ ಆಟ ಆಡ್ಕೊಂಡಿದ್ರು. ಇಲ್ಲೂ ನಮ್ಮ ಮನೆ ಹತ್ರದಿಂದ ಹಾಫ್ ಆನ್ ಅವರ್ ಆಗುತ್ತೆ. ಸೆಂಟ್ ಕ್ಯಾಟ್ರಿನ್ ಇದೆ ಅಂತಿದೆ, ನಯಾಗ್ರಾ ಫಾಲ್ಸಿಂದ ಸೆಂಟ್ ಕ್ಯಾಟ್ರಿನ್ಗೆ ಹೋಗ್ತಾ ಇರೋದು. ಇಲ್ಲೆಲ್ಲ ಫುಲ್ ಹೊಲ ಇದ್ದಾವೆ, ಆ ಕಡೆ ಹೋಗ್ತಾ ಇರೋದು. ಅಂದರೆ ನಮ್ಮ ಕಡೆ ಯಾವ ರೀತಿ ಅಂದರೆ ಜೋಳ ರಾಗಿ ಎಲ್ಲ ಬೆಳಿತೀವಲ್ಲ, ಸೊ ಇಲ್ಲಿ ಆ ಥರ ಇರೋದಿಲ್ಲ. ಇಲ್ಲಿ ಬಂದು ದ್ರಾಕ್ಷಿ ಜಾಸ್ತಿ, ಇಲ್ಲಿ ನಯಾಗ್ರಾದಲ್ಲಂತೂ ದ್ರಾಕ್ಷಿ ಜಾಸ್ತಿ, ವೈನರಿ ಫ್ಯಾಕ್ಟ್ರೀಸ್ ತುಂಬ ಇದ್ದಾವೆ. ನಾನು ತೋರಿಸ್ತೀನಿ, ಅದಕ್ಕೂ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ತೋರಿಸ್ತೀನಿ ನಾನು ವೈನೆಲ್ಲ ಯಾವ ರೀತಿ ಮಾಡ್ತಾರೆ ಎಲ್ಲನೂ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು. ಇದೆಲ್ಲ ದ್ರಾಕ್ಷಿ ತೋಟನೇ. ಹಾಗೆ ಚೆರೀಸು ಜಾಸ್ತಿ ಇದ್ದಾವೆ, ಆಪಲ್ಸ್ ಇಷ್ಟೆಲ್ಲ ಸ್ವಲ್ಪ ಪರವಾಗಿ ಜಾಸ್ತಿನೇ ಇದ್ದಾವೆ ಅನಿಸ್ತು. ಇಲ್ಲೆಲ್ಲನೂ ಫುಲ್ ಎಲ್ಲದಕ್ಕಿಂತ ಜಾಸ್ತಿ ಅಂದರೆ ದ್ರಾಕ್ಷಿ ತೋಟಗಳು ತುಂಬ ಅಂದರೆ ತುಂಬ ಇದ್ದಾವೆ. ಫುಲ್ ಈ ಸೈಡೆಲ್ಲ ನೋಡ್ತಾ ಇದ್ರೆ ನನಗಂತೂ ನಮ್ಮೂರು ನೆನಪಾಯಿತು. ಯಾಕಂದರೆ ಈ ಥರ ಹೊಲ್ದ ಹತ್ರ ಹೋಗೋವಾಗ ಎಲ್ಲ ಬೆಳೆಗಳೆಲ್ಲ ನೋಡ್ಕೊಂಡು ಹೋಗ್ತಾ ಇರ್ತೀವಲ್ಲ, ಸೊ ಚಿಕ್ಕವಾಗಿಂದ ಅವೆಲ್ಲ ನೋಡ್ಕೊಂಡು ಬೆಳೆದಿರೋದು. ಸೊ ಇದೆಲ್ಲ ನೋಡ್ತಾ ಇದ್ರೆ ನನಗೆ ಎಷ್ಟು ವರ್ಷಗಳಾದಮೇಲೆ ಈ ಥರ ಹೊಲ ಎಲ್ಲ ನೋಡ್ತಾ ಇದ್ದೀವಿ ಅಂತ ಅನ್ನಿಸ್ತು. ಈ ಥರ ಹೊಲಗಳ ಮಧ್ಯೆ ಈ ಥರ ಒಂದು ಅನಿಮಲ್ ಫಾರ್ಮ್ ಇದೆ, ಗೌರ್ಮೆಂಟ್ದಂತೆ ಇದು. ಫ್ರೀ ಆಗಿರುತ್ತೆ. ಇಲ್ಲಿ ಯಾವುದೇ ರೀತಿಯಾದ ಟಿಕೆಟ್ಸ್ ತಗೊಳೋದು ಏನೂ ಇರೋದಿಲ್ಲ. ಫ್ರೀ ಎಂಟ್ರಿ, ಫ್ರೀಯಾಗಿ ಎಲ್ಲ ನೋಡ್ಕೊಂಬರ್ಬೋದು. ಮಕ್ಕಳಿಗೆ ಪ್ಲೇ ಮಾಡೋದಕ್ಕೂ ಸಹ ಅಷ್ಟೇ ಎಷ್ಟು ಚೆನ್ನಾಗಿದೆ ಅಂದರೆ ಪ್ಲೇ ಏರಿಯಾ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ಮಕ್ಕಳು ಆಟ ಆಡೋಕ್ಕಂತೂ ತುಂಬ ಚೆನ್ನಾಗಿದೆ. ಬಟ್ ಸ್ವಲ್ಪ ಏನಂದರೆ ಸ್ವಲ್ಪ ಚಳಿ ಅಂತ ಅನ್ನಿಸ್ತಾ ಇತ್ತು.
ಫೀಡ್ ಮಾಡ್ತಾ ಇದ್ದೀರಾ ಜೋರಾಗಿ, ಇನ್ನು ಹಿಂದಕ್ಕೆ ಹಿಂಗೆ ಥ್ರೋ ಮಾಡು.
ಇಲ್ಲೆಲ್ಲ ಓಡಾಡ್ತಿತ್ತಲ್ವಾ? ಕಮ್ಮಿ ಆಗೋಗಿದ್ಯಾ? ಲಾಸ್ಟ್ ಟೈಮ್ ಇಲ್ಲೆಲ್ಲ ಹಾಕಿದೀವಿ ನಾವು.
ಅಂದ್ರೆ ಇದೆಲ್ಲ ಗಲೀಜ್ ಮಾಡುತ್ತೆ ಅಂತ ಬಿಟ್ಟಿಲ್ಲ ನಾವು.
ఓపెన్ ప్లేస్ చూడండి. వాళ్ళు ముందరికి వస్తాను. చూడు, అన్న వాళ్ళు అక్కడ వెళ్ళిపోతాంటారు.
ಅವು ಚೆನ್ನಾಗಿದೆ ಕಲರ್, ಚಿಕ್ಕ ಚಿಕ್ಕವು, ಚಿಕ್ಕ.
ಕೆಳಗಿಡಿತೀನಿ.
ಕೆಳಗಡೆ ಇಟ್ಕೊಳ್ಳಿ, ಬರುತ್ತೆ. ಜಿಶು ಇಲ್ಲಿ ಇಟ್ಕೊ, ಕೆಳಗಡೆ ಕುತ್ಕೊಂಡು ಇಟ್ಕೊ, ಬರುತ್ತೆ ತಿನ್ನೋದಿಕ್ಕೆ. ಹಂಗೆ. ಇವ್ರು ನೋಡಿ ಎಷ್ಟು ದೂರ ನಿಂತ್ಕೊಂಡಿದ್ದಾರೆ ನೋಡು.
ಯಶು ಹತ್ರ ಹೋಗು, ಏನಾಗಲ್ಲ.
ಯಾವುದೇ ಅನಿಮಲ್ಗೂ ಫೀಡ್ ಮಾಡೋಕೆ ಬಿಡಲ್ಲ, ಬಟ್ ಡಕ್ಸಿಗೆ ಮಾತ್ರ ಫೀಡ್ ಮಾಡ್ಬೋದು. ಅದಕ್ಕೆ ಮಾತ್ರ ಸ್ವಲ್ಪ ಏನೋ $1-2 ಏನೋ ತಗೊಂಡು ಅದು ಫುಡ್ ಕೊಡ್ತಾರೆ. ಬಟ್ ಇಲ್ಲಿ ರೋಡೆಲ್ಲ ನೋಡ್ಬೋದು, ಡಕ್ಸ್ ಎಲ್ಲ ಫುಲ್ ಗಲೀಜು ಮಾಡಿಬಿಟ್ಟಿದೆ. ಬಟ್ ನೋಡ್ಕೊಂಡು ಓಡಾಡಬೇಕು, ಯಾಕಂದರೆ ಫುಲ್ ಗಲೀಜು ಮಾಡಿಬಿಟ್ಟಿದೆ ರೋಡೆಲ್ಲ. ನಾನು ಇನ್ನು ಮಕ್ಕಳಂತೂ ಫುಲ್ ಎಂಜಾಯ್ ಮಾಡ್ತಾಯಿದ್ದೆ ಡಕ್ ಫೀಡ್ ಮಾಡಿಕೊಂಡು ಆ ಥರ. ಇನ್ನು ಹಾಗೆ ಹೋಗ್ತಾ ಹೋಗ್ತಾ ಲೇಕ್ ಇದೆ. ಇದು ಎಲ್ಲ ಬಂದು ನಯಾಗ್ರಾ ಫಾಲ್ಸಿಂದ ಬರೋ ವಾಟರ್ ಇದೆಲ್ಲನೂ.
ನನ್ ಕೂದಲೇ ಇಲ್ಲ.
Everyone cheese. Again cheese.
ಇನ್ನು 3 ಫ್ಯಾಮ್ಲೀಸು, ನಾವು, ರೇಖಾ ಅವರು, ಶಿಲ್ಪಾ ಅವರು, ಹಾಗೆ ಬಿಂದು ಅವರು, 4 ಫ್ಯಾಮ್ಲೀಸು ಹೋಗಿದ್ದಿತ್ತು. ಬಟ್ ತುಂಬ ಚೆನ್ನಾಗಿರುತ್ತೆ, ಮಕ್ಕಳೆಲ್ಲ ಒಂದೇ ಏಜು, ಆಟ ಆಡಿಕೊಂಡು ಚೆನ್ನಾಗಿರ್ತಾರೆ ಅಂತ ಮಕ್ಕಳಿಗೋಸ್ಕರ ಹೋಗಿದ್ದು ನಾವು. ತುಂಬ ಚೆನ್ನಾಗಿ ಆಟ ಆಡಿದ್ರು, ತುಂಬ ಎಂಜಾಯ್ ಮಾಡಿದ್ರು ಮಕ್ಕಳಂತೂ. ಇನ್ನು ಹಾಗೇನು ಇವರೆಲ್ಲ ಮಕ್ಕಳೆಲ್ಲ ಒಂದು ರೌಂಡ್ ಹೋಗಿ ನೋಡ್ಕೊಂಬಂದರು, ನಾವು ಹೋಗಿರಲಿಲ್ಲ. ಸರಿ ಅಂತೇಳಿ ನಾವು ಹೋಗಿ ನೋಡ್ಕೊಂಬರೋಣ, ಏನೇನು ಪ್ರಾಣಿಗಳಿದ್ದಾವೆ ಏನು ಅಂತ ಹೇಳ್ಬಿಟ್ಟು ಎಲ್ಲ ನೋಡ್ಕೊಂಬರೋಕ್ಕೆ ಹೋದ್ವು ನಾವಲ್ಲಿ.
ಮಲ್ಕೊಂಬಿಟ್ಟಿದಲ್ಲಮ್ಮ ಪಿಗ್.
ಮಲಗಿದೆ ಅಲ್ಲ.
ಹೌದಾ? Okay, do not feed animals ಅಂತೆ ಬೇಬಿ.
ಇದೇನು water?
ಅಲ್ಲೇ ಡಕ್ ಹತ್ರ ಹಾಕೊಂಡು ಬಾ, ಇಲ್ಲಾಂದ್ರೆ ಇದೆಲ್ಲ.
ಜಾಸ್ತಿ ಏನಿಲ್ಲ, ಎಲ್ಲ ಒಂದೊಂದು ಎರಡೆರಡು ಇದ್ದಾವೆ. ಲೈಕ್ ಹಾರ್ಸು, ಹಸು, ಕುರಿ, ಮೇಕೆ, ಪಿಗ್ಗು ಆ ಥರ ಎಲ್ಲ ಇದ್ದಾವೆ. ಅಷ್ಟು ಮಾತ್ರ ಇದ್ದಾವೆ ಅಷ್ಟೇ, ಜಾಸ್ತಿ ಏನಿಲ್ಲ. ಬಟ್ ಫ್ರೀ ಅಲ್ವಾ, ಈ ಥರ ಫ್ರೀಯಾಗಿ ಸಿಗೋದೇ ಇಲ್ಲ ಎಲ್ಲೂ ನೋಡೋದಕ್ಕೆ.
ಕಾವೆಲ್ಲಿ ಪುಟನಿ. ಹಲೋ.
ಹಾ, what is that? Cow, cow say.
ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾನೇ ಇದ್ದಾರೆ, ಪಾಪ ಆಗ್ತಾನೇ ಇಲ್ಲ. ಯಾಕಂದರೆ ಕ್ಲೈಮೇಟ್ ಆ ರೀತಿ ಕೈ ಕೊಡ್ತಾನೇ ಇದೆ. ಒಂದ್ಸಲಿ ನಾವು ಪ್ಲ್ಯಾನ್ ಮಾಡೋದಕ್ಕೆ ಆವತ್ತು ಮಳೆ ಅಂತ ತೋರಿಸುತ್ತೆ, ಕ್ಯಾನ್ಸಲ್ ಮಾಡೋದಕ್ಕೆ ಇದೇ ಆಗ್ತಾಯಿದೆ.
ಇಲ್ಲಿ ಗೋಟಿದೆ ನೋಡಿ ಕೃತಿಕಾ, ಶೀಪು, ಇದು ಗೋಟು.
ಆದರೆ ಯಾವ ಇಯರು ಈ ರೀತಿ ಇರಲಿಲ್ಲ ಕ್ಲೈಮೇಟು. ಯಾಕಂದರೆ May 15 ಅಲ್ಲಿವರೆಗೂ ಇರುತ್ತೆ ಅಷ್ಟೇ, ಸ್ವಲ್ಪ ಚಳಿ ಮಳೆ ಆ ಥರ ಎಲ್ಲ. ಆಮೇಲೆ May 15 ಸ್ವಲ್ಪ ಬಿಸಿಲು ಚೆನ್ನಾಗೇ ಇರುತ್ತೆ. ಬಟ್ ಈ ಸಲ ಅಂತೂ ಜೂನ್ ಬಂದರೂ ಚಳಿ ಇದೆ, ಬಿಸಿಲಿದೆ, ಜೂನಲ್ಲಿ ಸಹ ಮಳೆ ಬರ್ತಾ ಇದೆ. ಯಾವ ಇಯರು ಆಗಿಲ್ಲ. ಈ ಸಲ ಸ್ನೋನೂ ಹಾಗೇ ಇತ್ತು. ಈ ಇಯರು ತುಂಬ ಸ್ನೋ ಬಿತ್ತು. ಬಟ್ ಇವಾಗ ಸಮ್ಮರು ಅಷ್ಟೇ ಲೇಟಾಗೇ ಸ್ಟಾರ್ಟ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಬಟ್ ಓಕೆ, ಇವತ್ತು ಚೆನ್ನಾಗಿತ್ತು, ಸ್ವಲ್ಪ ಬಿಸಿಲಿತ್ತು ಅಂತ ಹೇಳ್ಬಿಟ್ಟು ಸಡನ್ನಾಗಿ ಪ್ಲ್ಯಾನ್ ಮಾಡಿಬಿಟ್ಟು ಇನ್ನು ಬಂದಿದ್ದವಾಗ ಎಲ್ಲರೂ ಊಟ ತಗೊಂಡೋಗೋಣ, ಅಲ್ಲೇ ತಿಂದು ಬರೋಣ ಅಂತ ಹೇಳ್ಬಿಟ್ಟು. ಅಲ್ಲಿ ಯಾವುದೇ ರೀತಿಯಾದ ಹೋಟೆಲ್ಸ್ ರೆಸ್ಟೋರೆಂಟ್ಸ್ ಏನಿಲ್ಲ ಆ ಥರದಲ್ಲಿ, ಅದಕ್ಕೆ ಮನೆಯಿಂದನೇ ಎಲ್ಲರೂ ಅಡುಗೆ ಮಾಡ್ಕೊಂಡು ಹೋಗಿದ್ವಿ. ಎಲ್ಲರೂ ಒಬ್ಬೊಬ್ಬರು ಬಂದು ಒಂದೊಂದು ಐಟಮ್ಸು, ನಾನು ಬಂದು ಚಪಾತಿ, ಇನ್ನು ರೇಖಾ ಬಂದು ಚಿಕನ್ ಕರಿ ಮಾಡ್ಕೊಂಡು ಬಂದಿದ್ಲು ಚಪಾತಿಗೆ. ಇನ್ನು ಶಿಲ್ಪ ಸ್ವಲ್ಪ ಮಕ್ಕಳಿಗೆಲ್ಲ ಸ್ನ್ಯಾಕ್ಸು, ಪಾಯಸ, ಇನ್ನು ಬಿಂದು ಫ್ಯಾಮ್ಲಿ ಬಂದು ಬಿಸಿಬೇಳೆಭಾತು ಎಲ್ಲ ಮಾಡ್ಕೊಂಡ್ಬಂದಿದ್ದು. ತುಂಬ ಚೆನ್ನಾಗಿತ್ತು ಊಟ ಅಂತೂ. ಮನೆ ಊಟ ಅಲ್ವಾ, ಮಕ್ಕಳು ಅಷ್ಟೇ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ತಿಂದರು. ಮಕ್ಳಿಗೆ ಏನು ಬೇಕು ಎಲ್ಲ ಇತ್ತು.
ಲಡ್ಡು ನಿನಗೆ ಚಿಕನ್. ಯಶಿದ್ ನಿನಗೆ ಒಂದೇ ಒಂದು.
ಅಪ್ಪ ನಿಂಗಲ್ಲಪ್ಪ, ನಿಂಗಲ್ಲಪ್ಪ, ಆ ಪಾಪುಗೆ, ಪಾಪು ನಿನಗೆ ಹಾಕಲ್ಲ, ಓಕೆನಾ?
ಹಾ ಹಾ, ಯಶಿದ್ ನಿನಗೆ ಹಾಕ್ಲಾ?
ನಿಂಗೆ ಏನ್ ಬೇಕೋ ನೀನು ಅದು ತಿನ್ನು, ಓಕೆ? ಸ್ಟ್ರಾಬೆರೀಸ್ ಕೊಡ್ಲಾ ನಿಂಗೆ ಒಂದ್ ಸ್ವಲ್ಪ?
కృతిక, నీకు చిక్కీ కావాలా?
ಕಟ್ ಮಾಡ್ಕೊಳ್ಳ pieces?
No one is wasting food today.
Pieces cut ಮಾಡ್ಕೊಡ್ತೀನಿ.
Okay.
ಇನ್ನು ಬಿಂದು ಎಲ್ಲಿ ವಿಡಿಯೋದಲ್ಲೇ ಕಾಣಿಸಿಲ್ಲ, ಯಾಕಂದರೆ ಸ್ವಲ್ಪ ಚಳಿ ಇತ್ತು, ಗಾಳಿ ಇತ್ತಲ್ಲ, ಸ್ವಲ್ಪ ಪಾಪು ಇನ್ನೂ ಚಿಕ್ಕ ಪಾಪು ಅಲ್ವಾ, ಯಾಕೆ ಅಂತ ಹೇಳ್ಬಿಟ್ಟು ಬಿಂದುನೂ ಪಾಪು ಇಬ್ಬರು ಕಾರಲ್ಲೇ ಕೂತ್ಕೊಂಡಿದ್ರು. ಊಟ ಮಾಡೋ ಟೈಮಲ್ಲಿ ಮಾತ್ರ ಸ್ವಲ್ಪ ಮಗು ಮಲಗಿದೆ ಅಂತ ಹೇಳ್ಬಿಟ್ಟು ಫುಲ್ ಕವರ್ ಮಾಡ್ಕೊಂಡು ಬಂದು, ಆದರೂ ಊಟ ಮಾಡ್ಕೊಂಡು ಮತ್ತೆ ಹೋಗ್ಬಿಟ್ಲು ಕಾರೊಳಗೆ. ಬಟ್ ಅವಳಿಗೂ ಅದೇ ತುಂಬ ತುಂಬ ಜನಕ್ಕೆ ಈ ಥರ ಅನಿಸುತ್ತೆ, ಮನೆಯಲ್ಲೇ ಇದ್ದು ಇದ್ದು ಒಂಥರ ಅನಿಸ್ತೈತೆ, ಎಲ್ಲಾದರೂ ಔಟ್ಸೈಡ್ ಹೋಗೋಣ ಅಂತ ಹೇಳ್ಬಿಟ್ಟು. ಆದರೆ ಇವತ್ತು ನೋಡಿದ್ರೆ ಈ ರೀತಿ ಇತ್ತು. ಇನ್ನು ಪಾಪುಗೆ ಸ್ವಲ್ಪ ಕೋಲ್ಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಳು ಆರಾಮಾಗಿ ಕಾರಲ್ಲೇ ಇದ್ದರು. ನಾವು ಇಲ್ಲಿ ಮಕ್ಕಳೆಲ್ಲ ಆಟ ಆಡಿಕೊಂಡು ನಾವೆಲ್ಲ ಇದ್ವಿ. ಊಟ ಮಾಡುವಾಗ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಬಿಂದು ತುಂಬ ದಿನ ಆಗಿತ್ತು, ಬಿಂದು ಮಗುನ ನೋಡಿಬಿಟ್ಟು ನಾವು ಡೆಲಿವರಿ ಟೈಮಲ್ಲಿ ನೋಡಿದ್ದೆ, ಆಮೇಲೆ ಹೋಗೇ ಇರಲಿಲ್ಲ. ಅವಳು ಬ್ಯುಸಿಯಾಗಿರ್ತಾಳೆ ಏನು ಹೇಳು ಅಂತ ಹೇಳ್ಬಿಟ್ಟು. ಇನ್ನು ಇವತ್ತು ಇಲ್ಲಿ ಊಟ ಮಾಡೋಕೆ ಬಂದವಾಗ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ಕೊಂಡಿದ್ವಿ.
Baby, do you want some water?
ಏನಾದರೂ ಈ ಥರ potluck ಆಗಲಿ, ಏನಾದರೂ ಈ ಥರ ಪಿಕ್ನಿಕ್ ಥರ ಏನಾದರೂ ಪ್ಲ್ಯಾನ್ ಮಾಡಿದ್ರೆ ಬೆಳಿಗ್ಗೆಯಿಂದ ಈವ್ನಿಂಗ್ವರೆಗೂ ಪ್ಲ್ಯಾನ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಮಕ್ಳಿಗೆ ಆಟ ಆಡೋಕ್ಕೂ ಟೈಮ್ ಇರುತ್ತೆ, ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಅದಕ್ಕಾಗಿ ನಾವು ಸ್ವಲ್ಪ 11, 11:30ಗೆಲ್ಲ ಹೋಗ್ಬಿಡೋಣ, ಸ್ವಲ್ಪ ಈವ್ನಿಂಗ್ವರೆಗೂ ಆಟ ಆಡ್ತಾರೆ, ಈವ್ನಿಂಗ್ ಮನೆಗೆ ಹೋಗಿ ಸ್ವಲ್ಪ ನಮಗೂ ರೆಸ್ಟ್ ಸಿಗುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ಈ ರೀತಿ ಪ್ಲ್ಯಾನ್ ಮಾಡಿದ್ದು. ನಾವು 11 ಓ ಕ್ಲಾಕ್ ಆ ಟೈಮ್ಗೆಲ್ಲ ಮನೆ ಬಿಟ್ಟು 11:30ಗೆ ಅಷ್ಟೊತ್ತಿಗೆಲ್ಲ ಇಲ್ಲಿಗೆ ಬಂದು ಇನ್ನು ಮಕ್ಕಳೆಲ್ಲ ಸ್ವಲ್ಪ ಹೊತ್ತು ಅಲ್ಲಿರೋ ಅನಿಮಲ್ಸ್ ಎಲ್ಲ ನೋಡಿ ಆಮೇಲೆ ಊಟ ಮಾಡಿ ಆಮೇಲೆ ಅವರೆಲ್ಲ ಬಾಲಾಟ ಎಲ್ಲ ಆಟ ಆಡೋಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ರು. ತುಂಬ ಚೆನ್ನಾಗಿದೆ ಪ್ಲೇಸು, ಅಷ್ಟು ಆಟ ಆಡೋಕ್ಕೂ ತುಂಬ ಜಾಸ್ತಿ ಇದೆ ಪ್ಲೇಸ್ ಮಕ್ಕಳೆಲ್ಲನೂ. ಇನ್ನೆಲ್ಲಾರ್ದು ಊಟ ಆದಮೇಲೆ ಕೃತಿಕಾಗ ಲಾಸ್ಟಲ್ಲಿ ಇಲ್ಲಿ ನಾನು ತಿನ್ನಿಸ್ತಾ ಇದ್ದೀನಿ. ಸೊ ಅವಳು ಸ್ವಲ್ಪ ಸ್ವಲ್ಪ ಚಪಾತಿ ಅದು ತಿಂದಿದ್ಲಂತೆ. ಇನ್ನು ಅವಳಿಗೆ ಸ್ವಲ್ಪ ಮೊಸರನ್ನ ತಿನ್ಸೋಣ, ಅವಳಿಗೂ ಏನಾದರೂ ನಿದ್ದೆ ಮಾಡ್ತಾಳೇನೋ ಅಂತ ಹೇಳ್ಬಿಟ್ಟು ಹೊಟ್ಟೆ ತುಂಬ ತಿನ್ನಿಸ್ದೆ. ಬಟ್ ತಿಂದಿದ ತಕ್ಷಣ ಫುಲ್ ಆ್ಯಕ್ಟಿವ್ ಆಗಿ ಮತ್ತೆ ಫುಲ್ ಬಾಲಾಟ ಆಡೋಕ್ಕೆ ಹೋದ್ಲು ಅವರಪ್ಪ ಅವ್ರ ಜೊತೆ ಎಲ್ಲ. ನಾನು ಇವತ್ತು ಮಳೆಗೆ ಇಲ್ಲ ಕೃತಿಕಾ ಅಂತೂ. ಇನ್ನು ನೈಟ್ ಒಂದೇ ಸಲ ನೈಟ್ ಮಲಗಿಸೋದು ಹೇಳು ಅಂತ ಹೇಳ್ಬಿಟ್ಟು ಸ್ವಲ್ಪ ಒಂದು ಯಾವಾಗ ಒಂದು 4:30ವರೆಗೂ ಇಲ್ಲೇ ಆಟ ಆಡ್ಕೊಂಡಿದ್ವಿ. ಇನ್ನು ಸ್ವಲ್ಪ ಚಳಿ ಜಾಸ್ತಿ ಆಗ್ತಾಯಿದೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಮನೆಗೆ ಸ್ಟಾರ್ಟ್ ಆದ್ವಿ. ಇನ್ನು ಹೋಗ್ತಾ ಹೋಗ್ತಾ ನಾವು ಕರೆಕ್ಟಾಗಿ ಮನೆಗೆ ಹೋಗೋ ಟೈಮಲ್ಲಿ ಇಲ್ಲಿ ಐಸ್ ಕ್ರೀಮ್ ಟ್ರಕ್ ಬಂತು. ಇನ್ನು ಮಕ್ಕಳೆಲ್ಲ ಅಲ್ಲಿಗೆ ಓಡೋದ್ರು. ಸೊ ಬೇಡ, ಇಲ್ಲೇ ಒಂದು ಐಸ್ ಕ್ರೀಮ್ ಪಾರ್ಲರ್ ಇದೆ, ಅಲ್ಲಿಗೆ ಹೋಗೋಣ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅದಕ್ಕಾಗಿ ಇನ್ನು ಅಲ್ಲೋಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ಮಕ್ಕಳಿಗೆಲ್ಲ ಕರ್ಕೊಂಡು ಇನ್ನು ಅಲ್ಲಿ ಐಸ್ ಕ್ರೀಮ್ ಪಾರ್ಲರ್ ಹತ್ರ ಹೋಗ್ತಾಯಿದ್ವಿ. ಅಲ್ಲಿ ಅಂದರೆ ಫಾರ್ಮ್ ಇದೆ, ಡೈರಿ ಫಾರ್ಮ್ ಇದೆ, ಅಲ್ಲೇ ಐಸ್ ಕ್ರೀಮ್ ಎಲ್ಲ ಮಾರ್ತಾರೆ. ಈ ರೀತಿಯಾದ ಫಾರ್ಮ್ ನಾನು USAಯಲ್ಲಿ ನಾವಿರೋ ಹತ್ರ ಇದೆ. ಸೊ ನಾವು ಯಾವಾಗಲೂ ಅಲ್ಲಿಂದನೇ ಐಸ್ ಕ್ರೀಮ್ ಬೇಕಿದ್ರೆ ಐಸ್ ಕ್ರೀಮು, ಆಗ ಏನಾದರೂ ಮಿಲ್ಕು ಎಲ್ಲ ಅಲ್ಲಿಂದನೇ ತೊಗೊಂಬರ್ತಾಯಿದ್ವಿ. ಸೊ ನಾನು ತುಂಬ ಸಲ ಅಂದ್ಕೊತಾ ಇದ್ದೆ, ನಾವು ಹಸ್ಬೆಂಡಿಗೆ ಸಹ ತುಂಬ ಸಲ ಹೇಳ್ತಾ ಇದ್ದೆ, ನಾವು ತುಂಬ ಮಿಸ್ ಮಾಡ್ಕೊತೇವೆ ಅಷ್ಟು ಚೆನ್ನಾಗಿರೋ ಐಸ್ ಕ್ರೀಮ್ ಮತ್ತೆ ಇಲ್ಲೆಲ್ಲೂ ನಾನು ತಿಂದಿರಲಿಲ್ಲ ಕೆನಡಾದಲ್ಲಿ. ಅದನ್ನು ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ಫ್ರೆಶ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿಗೆ ಬಂದಮೇಲೆ ಆ ಟೇಸ್ಟ್ ಅನ್ನಿಸ್ತು ನನಗೆ, ಆ ಸೇಮ್ ಅದೇ ಟೇಸ್ಟ್ ಇದೆ ಇಲ್ಲಿ. ನಾನು ಸೇಮ್ ಅಲ್ಲಿ ನಾವಿರೋ ಹತ್ರನೇ ಇದೇ ರೀತಿಯಾದ ಫಾರ್ಮ್ ಹತ್ರನೇ ಮ್ಯಾನಿಂಗ್ಸ್ ಅಂತಿದ್ದಿದ್ದು, ಅದು ಹೀಗೆ ಇತ್ತು ಟೇಸ್ಟ್ ಎಲ್ಲನೂ. ಸೊ ನಾನು ಅಲ್ಲಿ ಆಲ್ಮಂಡ್ ಜಾಯ್ ನಂಗೆ ತುಂಬ ಇಷ್ಟ ಆಗಿತ್ತು ಐಸ್ ಕ್ರೀಮು. ಸೇಮ್ ಅದೇ ಇಲ್ಲಿ ಕಾಣಿಸ್ತು, ಬಟ್ ಇಲ್ಲಿ ಕೋಕೋನಟ್ ಮಿಕ್ಸ್ ಆಗಿದೆ, coconut milk, coconut almond joy ಅಂತ ಹೇಳ್ಬಿಟ್ಟು ತಗೊಂಡೆ. ಬಟ್ ನಾನೇನು ತಿನ್ನಲ್ಲ ಜಾಸ್ತಿ, ಸುಮ್ಮನೆ ಟೇಸ್ಟ್ ಅಷ್ಟೇ, ನನಗೆ ಸ್ವೀಟ್ ಎಲ್ಲ ಆಗೋದೇ ಇಲ್ಲ. ಇನ್ನು ಮಕ್ಕಳಿಗೆಲ್ಲ ಕೊಡಿಸ್ಬಿಟ್ಟು ಕೃತಿಕಾಗ ಅದು ಆಲ್ಮಂಡ್ ಜಾಯ್ ಕೊಡಿಸ್ದೆ, ಅವಳು ಎಷ್ಟು ತಿಂದರೆ ಅಷ್ಟು ತಿನ್ನಲಿ, ಆಮೇಲೆ ಅದನ್ನು ನಾನೇ ತಿನ್ನೋಣ ಅಂತ ಹೇಳ್ಬಿಟ್ಟು ಕೃತಿಕಾಗೆ ಸ್ವಲ್ಪ ಆಲ್ಮಂಡ್ ಜಾಯ್ಸ್ ಕೊಡಿಸಿದ್ದು. ಅವಳು ಸ್ಟ್ರಾಬೆರಿ ಕೇಳಿದ್ಲು, ಅವಳಿಗೆ ಅದೊಂದೇ ಬರೋ ಸ್ಟ್ರಾಬೆರಿ ಐಸ್ ಕ್ರೀಮ್ ಒಂದೇ ಕೇಳೋದು ಬರೋದು, ಬಟ್ ಏನು ಕೊಟ್ಟರು ತಿಂತಾಳೆ. ಇನ್ನು ಅವಳು ಸ್ವಲ್ಪ ತಿಂದಿದ್ದಾದಮೇಲೆ ಆಮೇಲೆ ನಾನು ತಿಂದ್ಬಿಟ್ಟು ಇನ್ನು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬರ್ತಾಯಿದ್ರೆ ಇನ್ನು ಆದಿತ್ ನಮ್ಮ ಕಾರಲ್ಲೇ ಇತ್ತಲ್ಲ, ಸೊ ಅವರು ಆದಿತ್ ಪೇರೆಂಟ್ಸ್ ಏನೋ ಶಾಪಿಂಗ್ ಮಾಡಬೇಕು ಅಂತ ಹೇಳಿದ್ರು. ಹಾಗಾಗಿ ಔಟ್ಲೆಟ್ಸ್ ಹತ್ರ ಹೋಗೋಣ, ಅಲ್ಲಿ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಇನ್ನು ಔಟ್ಲೆಟ್ ಮಾಲ್ ಹತ್ರ ಹೋದ್ವಿ.
ಇನ್ನು ನಾವೇನು ತಗೊಳೋದು ಏನಿರಲಿಲ್ಲ, ನಾವು ರೀಸೆಂಟಾಗಿ ಶಾಪಿಂಗ್ ಮಾಡಿದ್ದೀವಿ. ಸೊ ಅದನ್ನು ಇನ್ನೂ ಹಾಕಿಲ್ಲ, ಅಪ್ಲೋಡ್ ಮಾಡಿಲ್ಲ, ಮಾಡ್ತೀನಿ, ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ ಅದನ್ನು. ಅದಕ್ಕೆ ನಾವೇನು ತಗೊಳೋದಿರಲಿಲ್ಲ. ಇನ್ನು ಮಕ್ಕಳೆಲ್ಲ ಇಲ್ಲಿ ಔಟ್ಲೆಟ್ ಮಾಲಲ್ಲಿ ಈ ರೀತಿ ಒಂದು ಪ್ಲೇ ಏರಿಯಾ ಇದೆ, ಮಕ್ಕಳೆಲ್ಲ ಇಲ್ಲಿ ಆಟ ಆಡ್ತಾಯಿದ್ರೆ ಪೇರೆಂಟ್ಸ್ ಹೋಗಿ ಶಾಪಿಂಗ್ ಮಾಡ್ಬೋದು. ಒಬ್ಬರು ಯಾರಾದರೂ ಒಬ್ಬರು ಪೇರೆಂಟ್ ನೋಡ್ಕೊತಾ ಇದ್ದರೆ ಇನ್ನೊಬ್ರು ಶಾಪ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಈ ರೀತಿ ಇಟ್ಟಿದ್ದಾರೆ. ಇನ್ನು ನಮ್ಮ ಮಕ್ಕಳೆಲ್ಲ ಅಲ್ಲೇ ಆಟ ಆಡ್ತಾಯಿದ್ರು, ನಮ್ಮ ಹಸ್ಬೆಂಡ್ ನೋಡ್ಕೊತಾ ಇದ್ರು. ಇನ್ನು ಬಿಂದು ಅವ್ರ ಅತ್ತೆ ಮಾವ ಅವ್ರು ಶಾಪಿಂಗ್ ಮಾಡ್ತಾ ಇದ್ದಿದ್ದು. ಇನ್ನು ನಾವೇನು ಮಾಡೋದು ಅಂತ ಹೇಳ್ಬಿಟ್ಟು ನನಗೂ ಬಿಂದು ಜೊತೆ ಮಾತಾಡಿ ತುಂಬ ದಿನಗಳಾಗಿತ್ತು, ಅಂದರೆ 1 ಮಂತ್ ಆಗೋಯಿತು. ಇನ್ನು ಅವಳು ಬ್ಯುಸಿಯಾಗಿದ್ದಾಳೆ, ಸಿಗ್ತಾನೂ ಇಲ್ಲ ಬಿಂದು. ಇನ್ನು ನಾವು ಹೋಗಿಲ್ಲ, ಅವ್ರ ಮನೆ ಹತ್ರ ಹೋಗಿಲ್ಲ. ಅದಕ್ಕೆ ಇನ್ನು ಸರಿ ಇಲ್ಲೊಂದು ವಾಕ್ ಮಾಡ್ದಂಗೂ ಆಗುತ್ತೆ, ಅವಳಿಗೂ ಸ್ವಲ್ಪ ಏನಾದರೂ ಬೇರೆಯವ್ರ ಜೊತೆ ಸ್ವಲ್ಪ ಮನೆಯಲ್ಲಿ ಇದ್ದು ಇದ್ದು ಅವಳಿಗೂ ಒಂಥರ ಅನ್ನಿಸ್ತಾ ಇರುತ್ತಲ್ವ. ಸೊ ಈ ಥರ ಬೇರೆಯವ್ರ ಹತ್ರ ಮಾತಾಡಿದ್ರೆ ಅವಳಿಗೂ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಸ್ವಲ್ಪ ಮಾತಾಡಿಕೊಂಡು ಅಲ್ಲಿ ಆ ಔಟ್ಲೆಟ್ ಮಾಲ್ ಹತ್ರ ಫುಲ್ಲು ರೌಂಡ್ ಆಗ್ತಾಯಿದ್ವಿ ನಾನು ಬಿಂದು ಎಲ್ಲನೂ. ಈ 1 ಮಂತಲ್ಲಿ ಏನಾಯಿತು ಹೇಗೆ ಅಂತೆಲ್ಲ ಮಾತಾಡಿಕೊಂಡು ಹೋಗ್ತಾ ಇದ್ದೀವಿ. ಇನ್ನು ನಮ್ಮ ವಾಕಿಂಗ್ ಮುಗಿಸ್ಕೊಂಡು ಬಂದರು, ಮಕ್ಳು ಆಟ ಆಡ್ತಾಯಿದ್ರು. ಇನ್ನು ಅವ್ರು ಶಾಪಿಂಗ್ ಮುಗ್ದಿರಲಿಲ್ಲ. ಸೊ ಹಾಗಾಗಿ ಸರಿ ಆದಿತ್ಯನ ನಮ್ಮ ಕಾರಲ್ಲೇ ಕರ್ಕೊಂಡು ಹೋಗ್ತೀವಿ, ನಿಮಗೆ ಟೈಮ್ ಆಗುತ್ತೆ ಹೋಗಿ ಅಂತ ಹೇಳಿದ್ರು. ನಮಗೂ ಕೃತಿಕಾ ಇನ್ನು ಮತ್ತೆ ಆಫ್ಟರ್ನೂನ್ ಬೇರೆ ನಮ್ಮ ನಿದ್ದೆ ಮಾಡಿಲ್ಲ ಅಲ್ವಾ, ಸೊ ಅವಳು ಇನ್ನು ಟೈಮ್ ಆದರೆ ಸ್ವಲ್ಪ ಕ್ರ್ಯಾಂಕಿ ಆಗ್ತಾಳೇನೋ ಅಂತ ಹೇಳ್ಬಿಟ್ಟು ನಾವು ಸರಿ ಹೋಗ್ತೀವಿ ಮನೆಗೆ ಅಂತ ಹೇಳ್ಬಿಟ್ಟು ಇನ್ನು ಆದಿತ್ಯನ ಅವ್ರ ಪೇರೆಂಟ್ಸ್ ಹತ್ರ ಬಿಟ್ಬಿಟ್ಟು ಇನ್ನು ನಾವು ಮನೆಗೆ ಸ್ಟಾರ್ಟ್ ಆದ್ವಿ. ಬಟ್ ಕೃತಿಕಾ ಫುಲ್ ಅಳೋ ಸ್ಟಾರ್ಟ್ ಮಾಡಿಬಿಟ್ಲು ಅಲ್ಲೇ, ಇನ್ನು ಆಟ ಆಡಬೇಕು ಅಂತ ಹೇಳ್ಬಿಟ್ಟು ಮನೆಗೆ ಬೇಡ ಅಂತ ಕಾರೇ ಹತ್ತಿಲ್ಲ ಗೊತ್ತಾ, ಫುಲ್ ಹಠ ಮಾಡ್ತಾಯಿದ್ದಾಳೆ. ಕಾರ್ ಡೋರ್ ಓಪನ್ ಮಾಡೋಕ್ಕೆ ಬಿಡ್ತಾ ಇಲ್ಲ ನಮಗಂತೂ, ಫುಲ್ ಕ್ಲೋಸ್ ಮಾಡ್ತಾನೇ ಇದ್ದಾಳೆ, ಡೋರ್ ಓಪನ್ ಬೇಡ ಇಲ್ಲೇ ಆಟ ಆಡೋಣ ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ಇನ್ನೊಂದು ಐಸ್ ಕ್ರೀಮ್ ಹತ್ರ ಹೋಗೋಣ, ಐಸ್ ಕ್ರೀಮ್ ಶಾಪ್ಗೆ ಹೋಗೋಣ ಅಂತ ಹೇಳಿದ್ವಿ. ಅವಾಗ ಸೈಲೆಂಟಾಗಿ ಕಾರಲ್ಲಿ ಕೂತ್ಕೊಂಡು ತುಂಬ ಚೆನ್ನಾಗಿತ್ತು. ತುಂಬ ದಿನ ಆದಮೇಲೆ, ಅಂದರೆ ವಿಂಟರಲ್ಲೇನು ಅಷ್ಟು ಮೀಟ್ ಆಗಲ್ಲ ಅಲ್ವಾ ಫ್ರೆಂಡ್ಸ್ನ, ಯಾವಾಗಾದರೂ ಫೋನಲ್ಲಿ ಮಾತಾಡೋದು ಅಷ್ಟೇ. ತುಂಬ ದಿನ ಆದಮೇಲೆ ಫ್ರೆಂಡ್ಸ್ಗೆಲ್ಲ ಮೀಟಾಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀವಿ ಫ್ರೆಂಡ್ಸ್ ಜೊತೆ ಎಲ್ಲನೂ ತುಂಬ ಚೆನ್ನಾಗಿ ಅನ್ನಿಸ್ತು ನಮಗಂತೂ. ಇನ್ನು ಸಮ್ಮರ್ ಅಲ್ವಾ, ಆವಾಗವಾಗ ಮೀಟ್ ಆಗ್ತಾ ಇರೋಣ ಅಂತ ಹೇಳ್ಬಿಟ್ಟು ಮಾತಾಡಿಕೊಂಡು ಇನ್ನು ಮನೆಗೆಲ್ಲರೂ ವಾಪಸ್ ಹೋದ್ವಿ. ಇಲ್ಲಿ ನೋಡ್ಬೋದು ಮಕ್ಕಳಿಬ್ಬರು ಮುಖನೂ ಫುಲ್ ಸುಸ್ತಾಗ್ಬಿಟ್ಟಿದೆ. ಕೃತಿಕಾ ಅಂತೂ ಫುಲ್ ನಿದ್ದೆ ಬಂದುಬಿಟ್ಟಿದ್ದಾಳೆ. ಮಾರ್ನಿಂಗ್ ಬೇಗ ಎದ್ದೋಳಿದ್ಲು, ಇನ್ನು ಆಫ್ಟರ್ನೂನ್ ಮಲಗಿಲ್ಲ, ಫುಲ್ ನಿದ್ದೆಯಲ್ಲಿ ಬಂದುಬಿಟ್ಟಿದ್ದಾಳೆ. ನಾನು ಮಲಗಬಾರ್ದು ಅಂತೇಳಿ ಅದು ಒಂದೇ ಸಲ ಊಟ ಮಾಡಿಸ್ಬಿಟ್ಟು ಮಲಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಇದ್ವಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank.